ನಮಾಜ್ ಮಾಡ್ಕೊಂಡ್ ಬಂದಿದ್ದಾರೆ, ಕೈ ಹಂಗೆ ನಾಶವಾಗಿ ಹೋಗ್ಬಿಡುತ್ತೆ. ಹೆಣ್ಮಕ್ಳ ಮೇಲೆಲ್ಲ ಕೈ ಮಾಡಿರೋದು, ಅದಕ್ಕೆ ಅವ್ರ ಪರಿಣಾಮ ಇದೆ. ಇವತ್ತೆಲ್ಲ ನಾಳೆ ಮಾತೆಲ್ಲಿರಬೇಕು. ವಯಸ್ಸು ಹುಡುಗಿರ್ನ ಸಿಕ್ಕಿರೋ ಕಡೆ ಮುಟ್ಟೋದಲ್ಲ. ಅವರು ಅಕ್ಕ ತಂಗಿರಲ್ಲಿ ಹುಟ್ಟಿದ್ರೆ ಗೊತ್ತಾಗಿರೋದು ಅದು ನೋವು ಏನು ಅಂತ ಅವ್ರಿಗೆ.
ಹಿಂದೂಗಳಿಗೆ ಮಾತ್ರನ ಸಂವಿಧಾನ, ಕಾನೂನು ಎಲ್ಲದೂ, ಅದೆಲ್ಲದೂ ಹೇರಿಕೆ ಆಗೋದು ಬರೀ ಅದನ್ನೆಲ್ಲ ಫಾಲೋ ಮಾಡಬೇಕಾಗಿರೋದು ಬರೀ ಹಿಂದೂಗಳು ಮಾತ್ರನಾ?
ನಾವು ಹಿಂದೂಗಳು ಅಂದರೆ ಸಸ್ತಾ ಬಿದ್ದಿದ್ದೀವಾ ಓಡಿದ್ರೆ ಓಡಿಸ್ಕೊಳಕ್ಕೆ?
ಫ್ರೀ ಫ್ರೀ ಭಾಗ್ಯಕ್ಕೆ ಓಟ್ ಹಾಕಿದ್ರಲ್ಲ, ಇವತ್ತು ಇವ್ರ ಮನೇಲಿ ಹಾಕಿರೋ ಕಣ್ಣೀರಿದೆಯಲ್ಲ, ಆ ಕಣ್ಣೀರಿನ ಶಾಪ, ಅದ್ರಲ್ಲಿ ನೀವು ಪಾಲ್ದಾರರು. ಯಾರು ಓಟ್ ಹಾಕಿ ಇವತ್ತು ಅವರಿಗೆ ಗೆಲ್ಲಿಸಿ ಇಂಥ ಒಂದು ದರಿದ್ರ ಆಡಳಿತವನ್ನು ತಂದಿದ್ದಿರಲ್ಲ ಕರ್ನಾಟಕದಲ್ಲಿ, ನೀವು ಖಂಡಿತ ಪಾಲ್ದಾರರು. ಇವ್ರ ಕಣ್ಣೀರಿನ ಶಾಪ ನಿಮಗೂ ತಟ್ಟುತ್ತೆ.
ನಿಮ್ಮ ಫ್ಯಾಮಿಲಿನೇ ಇವತ್ತು ಬೆಂಕಿಯಾಗಿ ಸುಟ್ಬಿಡ್ತೀನಿ, ಒಬ್ರನ್ನೂ ಬಿಡಲ್ಲ ಇವತ್ತು ನೋಡು ಅಂತ ಅಂದ್ಬಿಟ್ಟು ನನ್ನ ಚಿಕ್ಕ ಮಗು ಆ ಮೂಲೆಯಲ್ಲಿ ಹೋಗಿ ನಡುಗ್ತಾ ಇದ್ದಾನಂತೆ ಬಂದ್ಬಿಟ್ಟು. ಭಾರತಿ ಅಂತ.
ಹೇಳಿ ಅಮ್ಮ, ಏನೇನಾಯ್ತು ಅಂತ.
ನಿನ್ನೆ ನೈಟು ಆಟೋ ತಂದು ಪಕ್ಕದಲ್ಲಿ ಒಬ್ಬಂದು ಹುಡುಗ ನಿಲ್ಲಿಸ್ದ. ನಮ್ಮ ಮನೆಯವ್ರು ಇಟ್ಕೊಂಡು ಏನಕ್ಕೆ ಇಲ್ಲಿ ನಿಲ್ಲಿಸ್ತೀಯಾ, ಆಟೋ ಪಕ್ಕಕ್ಕೆ ಹಾಕು, ಮಕ್ಳು ಓಡಾಡ್ತಾರೆ. ಅವನೇನೋ ಬ್ಯಾಡ್ ವರ್ಡ್ಸ್ ಮಾತಾಡೋದಂತೆ ಇವ್ರು ಇಟ್ಕೊಂಡು ನೀ ನನ್ನ ನಾದಿನಿ ಮಗನ್ನ ಏ ಅವ್ನು ಇಟ್ಕೊಳ್ಳೋ ಏನೋ ಕೆಟ್ಟ ಮಾತು ಆಟೋ ಬಿಟ್ಬಿಟ್ಟ. ಆಟೋ ಕೀ ಎರಡೂ ಬಿಟ್ಬಿಟ್ಟು ಓಡ್ದ ಫೋನ್ ಎತ್ಕೊಂಡು. ಏ ಅವ್ನು ಏನೋ ಕೆಟ್ಟ ಮಾತು ಬೈತಾ ಇದ್ದಾನೆ, ಇಟ್ಕೊಳ್ಳೋ ಇಟ್ಕೊಳ್ಳೋ ಅಂತ ಇವರಿಬ್ರು ಹೋದರೆ ಆ ಎಂಟ್ರೆನ್ಸ್ ಹತ್ರ ಹೋಗ್ತಾ ಹೋಗ್ತಾನೆ ಅಷ್ಟು ಜನ ಕರ್ಕೊಂಬಂದಿದ್ದಾನೆ. ಅಲ್ಲೇ ಏಕಾಏಕಿ ಇವ್ರಿಬ್ರಿಗೂ ಹೊಡಿತಾ ಇದ್ದಾರೆ. ನಾನು ಆಮೇಲೆ ನನ್ನ ಮಗಳು, ಅಮ್ಮ ಅಲ್ಲಿ ಗಲಾಟೆ ಆಗ್ತದೆ, ಬೇಗ ಬಾ ಬೇಗ ಬಾ. ನಾವಿಬ್ರು ಹೋದ್ರೆ ನಮ್ಮನ್ನು ಇಟ್ಕೊಂಡು ಹೊಡೆದು ಅಲ್ಲೇ ಎಷ್ಟು ಕೆಟ್ಟ ಮಾತಾಡ್ತಾಯಿದ್ದಾರೆ. ಈ ಹುಡುಗರೆಲ್ಲ ಬಂದರು, ಇವ್ರನ್ನೂ ಹೊಡಿತಾ ಇದ್ದಾರೆ. ಆ ಹುಡುಗಿ ಕಾಲರ್ನ ಹಿಂಗೆ ಇಟ್ಕೊಂಡು ಎಳಿತಾನೆ. ನಾನು ಏ ಬಿಡೋ ನನ್ನ ಮಗಳನ್ನ ಅಂದರೆ ಯಾರೋ ಒಂದು ಹಿಂಗೊಬ್ರು ಹೇಳಿದ್ರು, ಒಂದು ಲೇಡಿ ಬಂದು ಜುಟ್ಟನ್ನ ಫುಲ್ ಹಾಕ್ಬಿಟ್ಟು ಎಳಿತಾಳೆ. ನನ್ನ ಅಳಿಯನ್ ಹೊಡಿತೇನೆ, ಅವಳೊಬ್ಳೇ ಇರೋದು ಅಷ್ಟು ಜನದಲ್ಲಿ ಲೇಡಿ ಅವಳೊಬ್ಳೆ. ನನ್ನ ಅಳಿಯನ್ ಹೊಡಿತೇನೆ, ಅಮ್ಮ ನಾನು ನೋಡ್ದಿಲ್ಲ ಯಾರನ್ನು, ನನ್ನ ಅಲ್ಲಿ ನಮ್ಮ ಯಜಮಾನ್ರು ನನ್ನ ಮಗು ನೋಡಿತಾ ಇದ್ದಾರೆ, ಇರಿ ಒಂದು ನಿಮಿಷ ಅಂತ ಇದ್ದೀನಿ. ಇಟ್ಕೊಂಡು ಎಳಿತಾ ಇದ್ದಾಳೆ ಜುಟ್ಟನ್ನ, ಬಿಡ್ತಾನೆ ಇಲ್ಲ ಜುಟ್ಟು. ಹೊಟ್ಟೆ ಹತ್ರ ಹೋದ್ಲು. ನಾನು ಅವಾಗೂ ಫಸ್ಟು ನನ್ನ ಮಗು ಬೇಕು, ನನ್ನ ಮಗು ನೋಡಿತಾ ಇದ್ದಾರೆ, ನಾನು ಆ ಹುಡುಗಿನ ನಾನು ಕಾಪಾಡಬೇಕು, ನನಗೇನಾದರೂ ಅಂದ್ಬಿಟ್ಟು ನಾನು ಅದನ್ನು ನೋಡ್ತಾ ಇದ್ದೀನಿ. ಎಳಿತಾ ಇದ್ದಾಳೆ, ಬಿಡ್ತಾ ಇಲ್ಲ. ನಮ್ಮನ್ನು ನನ್ನಷ್ಟು ಜನನ ಗುಂಪು ಕಟ್ಕೊಂಡ್ರು, ನನ್ನ ಮಗಳನ್ನಷ್ಟು ಜನ, ನಮ್ಮ ಮನೆಯವ್ರನ್ನ ಕೆಳಗಡೆ ಬೀಳಿಸ್ಬಿಟ್ಟು ಕಾಲೆಲ್ಲ ಒದಿತಾ ಇದ್ದಾರೆ. ಅವ್ರನ್ನ ಎತ್ತಕ್ಕೆ ಒಬ್ಬರು ಬರ್ತಾ ಇಲ್ಲ, ಅಷ್ಟು ಒದಿತಾ ಇದ್ದಾರೆ ಆ ಜಾಗದಲ್ಲಿ. ನಮ್ಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ. ಬರೀ ಅವ್ರು ಏ ಬಾರೋ ಅವ್ರ ಭಾಷೆಯಲ್ಲಿ, ಅವ್ರು ಯಾರೇ ಮಾರ್ರೆ, ಅವ್ರು ಅಲ್ಲಿಂದ ಬರೋಷ್ಟು ಇವ್ರು ಓಡಿ ಬಂದರು, ಅವ್ರ ಮಗನ ಹೊಡಿತಾ ಇದ್ದಾರೆ. ಇವ್ರು ಬಂದರೆ ಇವ್ರನ್ನ ಏಕ್ದಮ್ ಇವ್ರನ್ನೂ ಹೊಡ್ಕೊಂಡು ಇವ್ರ ಮಗನ್ನೂ ಹೊಡ್ಕೊಂಡು, ನನ್ನ ಎರಡನೇ ಮಗಳು ಮಗ ಮನೇಲಿದ್ದಾರೆ, ನನಗೆ ಅದು ಬೇರೆ ಭಯ ಆಯ್ತು. ಇವರು ಅದಕ್ಕಂತ ಓಡಿ ಬಂದರೆ ಏಕ್ದಮ್ ಈ ಅಮ್ಮನ ನೂಕ್ಬಿಟ್ಟು ನನ್ನ ಮಗಳನ್ನ ಒಳಗಡೆ ಬಂದು ಪಕ್ಕೆಗೆ ಹೊಡೆದಿದ್ದಾರೆ.
ಮನೆ ಒಳಗಡೆನೆ ಬಂದು
ಆ ಹುಡ್ಗಿಗೆ ಪಕ್ಕೆಗೆ ಹೊಡೆದಿದ್ದಾರೆ. ಇದು ನಂಗೆ ಗೊತ್ತಿಲ್ಲ. ನಾನು ಆ ಕಡೆ ಇದ್ದೀನಿ, ನಮ್ಮ ಮನೆಯವ್ರು ಈ ಕಡೆ ಇದ್ದಾರೆ, ನನ್ನ ಮಗಳು ಒಂದು ಕಡೆ ಇದ್ದಾರೆ. ನಾವು ಮೂರು ಜನ ಮೂರು ಕಡೆ ಇಟ್ಕೊಂಡು ನನ್ನ ಮಗಳನ್ನ ಬಂದು ಇಲ್ಲಿ ಹೊಡೆದಿದ್ದಾರೆ. ಆ ನನ್ನ ಚಿಕ್ಕ ಮಗು ಆ ಮೂಲೆಯಲ್ಲಿ ಹೋಗಿ ನಡುಗ್ತಾ ಇದ್ದಾನಂತೆ ಬಂದ್ಬಿಟ್ಟು. ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ನಮಗೆ.
ಒಟ್ಟಾರೆ ಎಷ್ಟು ಜನ ಇದ್ರು?
ಲೆಕ್ಕನೇ ಇಲ್ಲ ಸರ್, ಅಷ್ಟು ಜನ ಗುಂಪು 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 ಗುಂಪಿಗೆ ಬರ್ತಾ ಇರೋದು.
ಒಬ್ಬರೋ ಇಬ್ಬರು ಆದರೆ ನಾವು ಮಾತಾಡ್ಬೋದು ಕುತ್ಕೊಂಡು. ಏನು ಬರ್ತಾರೆ, ಆರೆ ಆರೆ ಮಾರ್ರೆ ಆರೆ ಮಾರ್ರೆ ಅಂತ ಬರ್ತಾನೆ ಇದ್ರು ಹಿಂದಿಂದೇನೆ.
ಹ್ಮ್
ಒಬ್ಬೊಬ್ರು ಒಬ್ಬೊಬ್ರು ಬರ್ತಾಯಿದ್ದಾರೆ. ನಮಗೇನು ಮಾತಾಡೋಕ್ಕೂ ಬಿಡ್ತಾಯಿಲ್ಲ, ಅಷ್ಟು ನಮ್ಮನ್ನು ಕೊಡ್ತಾಯಿದ್ದಾರೆ. ಆ ವಯಸ್ಸು ಹುಡುಗಿನ ಇಟ್ಕೊಂಡು ಈ ಕಡೆ ಎಳಿತಾ ಬಿದ್ದಿದ್ದಾರೆ.
ಹ್ಮ್
ಮಗುನ ಮುಟ್ಬೇಡ್ರಿ ಬಿಡ್ರಿ ಅಂದ್ರೂ ಬಿಡ್ತಾಯಿಲ್ಲ. ಆ ಹುಡುಗನು ಇಲ್ಲೆಲ್ಲ ಹೊಡೆದಿದ್ದಾರೆ.
ಹ್ಮ್
ಏಯ್ ಅವರು ನಮ್ಮನ್ನು ಹೆಂಗಂದ್ರೆ ಹಂಗೆ ಮುಟ್ಟಕ್ಕೆ ಬರೋಕ್ಕೆ ಬಂದರೆ ಅವ್ನು ನೂಗ್ತಾಯಿದ್ದಾನೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಮುಟ್ಬೇಡ್ರಿ, ಏನಿದೆಯೋ ದೂರ ಅಂದ್ಕೊಂಡು ಮಾತಾಡ್ರಿ. ಹ್ಞೂ ಮಾರ್ರೆ ಮಾರ್ರೆ ಅಂದ್ಕೊಂಡು ಆ ಹುಡುಗನೂ ಇಟ್ಕೊಂಡು ಹಿಂಗೆ ಹೊಡೆದಿದ್ದಾರೆ. ಅವ್ನು ನನ್ನನ್ನು ಇದು ಮಾಡೋಕೆ ಬಂದರೆ ಆ ಹುಡುಗನ ಇಟ್ಕೊಂಡು ಹೊಡಿತಾ ಇದ್ದಾರೆ.
ಹ್ಮ್. ಹಾಸ್ಪಿಟ್ಲಲ್ಲಿ ಏನಾಯ್ತು?
ಹಾಸ್ಪಿಟ್ಲಲ್ಲಿ ನಮ್ಮನ್ನು ಹೋದ್ವಿ, ಅಡ್ಮಿಂಟ್ ಆದ್ವಿ.
ಹ್ಮ್
ಹೋಗಿದ ತಕ್ಷಣ ಅಡ್ಮಿಂಟ್ ಮಾಡಿಸ್ಕೊಂಡ್ರು, ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಒಳಗಡೆ ಒಳಗಡೆನೆ ಬಾ ನಿಮ್ದು ಒಂಚೂರು ಸೈನ್ಗಳು ಹಾಕ್ಬೇಕು ಬನ್ನಿ ಅಂದರು. ನಾವು ಹೋಗ್ಬಿಟ್ಟು ಸೈನ್ ಹಾಕಿದ್ವಿ. ಏನಕ್ಕೆ ಅಂದಿದ್ದಕ್ಕೆ ಇದನ್ನು ಸ್ಟೇಷನ್ ಕಳಿಸ್ಬೇಕು ನಾವು ಅಂದರು. ಆಮೇಲೆ ಹೌದೇನೋ ಅಂದ್ಕೊಂಡು ನಾನು ಸೈನ್ ಮಾಡಿ ನಾನು ನಮ್ಮ ಮನೆಯವ್ರು ನನ್ನ ನಾದಿನಿ ಬಂದ್ವಿ ಕರ್ಕೊಂಡು.
ಹ್ಮ್.
ರಜಾಕ್ ಅವರು ಅದೇ ನಿಮಗೇನು ನೀವು ಫಸ್ಟ್ ಬಂದು ನಮ್ಮ ಹತ್ರ ಹೇಳಿದ್ವಿ, ನೀನೇನು ಬೇಜಾರು ಮಾಡ್ಕೊಂಬೇಡಮ್ಮ, ನಿಮ್ಗೆ ಇದೆಲ್ಲ ಬೇಕಾ, ಒಳಗಡೆ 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 ನಾವು ಮಾಡ್ಕೊಳ್ಳೋಣ, ಸುಮ್ಮನೆ ಬೇಡ ಅಂತ ಇವ್ರು ಒಳಗಡೆ ಮಾತಾಡೋಣ ಅಂತ ಹೇಳಿರೋದು.
ಏನ್ ಮಾತಾಡಿದ್ರು ಅವರು ಅಬ್ದುಲ್ ರಜಾಕ್? ಕಾಂಪ್ರಮೈಸ್ ಮಾಡ್ಕೊಳ್ಳೋಣ ಅಂತ ಯಾರು ಅಬ್ದುಲ್ ರಜಾಕ್ ಹೇಳಿರೋದಾ? ಹ್ಮ್ ಹ್ಮ್
ಇಲ್ಲೊಬ್ಬ ಬರ್ತಾನೆ, ನಾವೆಲ್ಲ ಒಳಗಡೆ ಇದ್ದರೆ ಚಿಟಿಕೆ ಹಾಕ್ಬಿಟ್ಟು ನೀನು ನಿಮ್ಮ ಫ್ಯಾಮಿಲಿನೇ ಇವತ್ತು ಬೆಂಕಿ ಹಾಕಿ ಸುಟ್ಬಿಡ್ತೀನಿ, ಒಬ್ರನ್ನೂ ಬಿಡಲ್ಲ ಇವತ್ತು ನೋಡು ಅಂತ ಅಂದ್ಬಿಟ್ಟು ಹೋಗ್ತಾನೊಬ್ಬ.
ಹ್ಮ್. ಯಾವಾಗ ಇದೆಲ್ಲ ಆದ್ಮೇಲೆ?
ನೈಟು, ಅವತ್ತು ನೈಟ್,
ಹಾ.
ನಿನ್ನೆ ನೈಟ್ ನಡೆದಿರೋದು ಇದು.
ಹ್ಮ್
ಹಂಗನ್ಬಿಟ್ಟು ಚಿಟಿಕೆ ಹಾಕ್ಬಿಟ್ಟು ಹೋಗ್ತಾನೆ. ನಮ್ಮನ್ನು 9:30ವರೆಗೂ ಈಚೆ ಬಿಟ್ಟಿಲ್ಲ.
ಹ್ಮ್
9 ಗಂಟೆ ಮೇಲೆ ನಾವು ಈಚೆ ಹೋಗಿದ್ದೆ. ಎಷ್ಟು ಜನ ಬಂದಿದ್ದಾರೆ ಅಂದರೆ ನಮ್ಮ ಬಾಗಿಲು ತೆಗಿಯೋಕ್ಕೂ ಇಲ್ಲ.
ಹ್ಮ್
ಒಂದು ಬಾಗಿಲು ಗೇಟ್ ಎಲ್ಲ ಒಡೆದು ಒಡೆದು ತಟ್ತಾ ಇದ್ದಾರೆ, ತೆಗೀರಿ ತೆಗೀರಿ ಅಂತ.
ಹ್ಮ್.
ಅಂದರೆ ನನ್ನ ಮಕ್ಳಿಗೆ ಮಾತ್ರ ಹೊಡೆದಿರೋದು, ಅವ್ರ ಕೈ ನಮಾಜ್ ಮಾಡ್ಕೊಂಡು ಬಂದಿದ್ದಾರೆ, ಕೈ ಹಂಗೆ ನಾಶವಾಗಿ ಹೋಗ್ಬಿಡುತ್ತೆ. ಹೆಣ್ಮಕ್ಳ ಮೇಲೆಲ್ಲ ಕೈ ಮಾಡಿರೋದು, ಅದಕ್ಕೆ ಅವ್ರ ಪರಿಣಾಮ ಇದೆ ಇವತ್ತೆಲ್ಲ ನಾಳೆ. ಮಾತೆಲ್ಲಿರಬೇಕು, ವಯಸ್ಸು ಹುಡುಗಿರ್ನ ಸಿಕ್ಕಿರೋ ಕಡೆ ಮುಟ್ಟೋದಲ್ಲ. ಅವರು ಅಕ್ಕ ತಂಗಿರಲ್ಲಿ ಹುಟ್ಟಿದ್ರೆ ಗೊತ್ತಾಗಿರೋದು ಅದು ನೋವು ಏನು ಅಂತ ಅವ್ರಿಗೆ. ಏನು ಹಿಂಗೆ ಇಟ್ಕೊಂಡು ಎಳಿತಾನ ಆ ಹುಡುಗಿನ, ಏ ಬಿಡೋ ನಮ್ಮಮ್ಮನ್ನ ಅಂತ ಯಾರೋ ಹಿಂಗೆ ಇಟ್ಕೊಂಡ್ರೆ ನಮ್ಮಮ್ಮನ ಬಿಡೋ ಅಂದರೆ ಬಾರೆಲ್ಲೇ ನೀನು ಆ ಹುಡುಗಿನ ಅನ್ನ ಮಾತಾ, ನಿಮ್ಮಪ್ಪ ಅಮ್ಮ ನಿಮ್ಮ ಹೆಣ್ಮಕ್ಳು ಹುಟ್ಟಿಲ್ವಾ ನಿಮ್ಮಪ್ಪ ಅಮ್ಮನಿಗೆ? ಹ್ಞೂ ಆ ಹುಡುಗಿನ ಪಕ್ಕೆ ಹೊಡಿತಾರೆ. 12 ವರ್ಷದ ಹುಡುಗಿಗೆ ನಿನ್ನ ಮನೆ ಒಳಗಡೆ ನುಗ್ಬಿಟ್ಟು ಅವಳು ನಿನಗೆ ಬಂದು ಏನು ಮಾಡಿದ್ಲು ಮನೆ ಒಳಗಡೆ? ಅದ್ರ ಪಾಡ್ಗೆ ಅದು ಇಲ್ಲಿರೋ ಮಗುನ ಅವಳು ನೀನು ಬಂದು ಹೊಡೆಯೋದು ಏನಿದೆ ನಿಮ್ಗಳಿಗೆ? ನಿಮ್ಮ ಮನೆ ತಂಟೆಗೆ ಬಂದ್ರ ಅವರು? ನನ್ನ ಮಕ್ಕಳನ್ನ ಹೊಡೆದಿರೋರ್ಗೆ ಮಾತ್ರ ನಿಜವಾಗ್ಲೂ ನೀವು ನ್ಯಾಯ ಕೊಡಿಸ್ಲೇಬೇಕದು. ಮಕ್ಕಳನ್ನೆಲ್ಲ ಹೊಡೆಯೋದು, ಅವ್ರ ಗಂಡಸ್ತನ ಬೇರೆದ್ರಲ್ಲಿ ತೋರಿಸ್ಲಿ, ಒಪ್ಕೊಳ್ಳೋಣ. ಹೆಣ್ಮಕ್ಳ ಮೇಲೆಲ್ಲ ತೋರಿಸೋದು.
ಏನು ನಾವು ಹಿಂದೂಗಳು ಅಂದರೆ ಸಸ್ತಾ ಬಿದ್ದಿದ್ದೀವಾ ಓಡಿದ್ರೆ ಓಡಿಸ್ಕೊಳಕ್ಕೆ? ಮಾಂಗಲ್ಯ ಚೈನು ಕಿತ್ತಿದ್ದಾರೆ ಸರ್. ಇಲ್ಲ, ಈಗ ಮಾಂಗಲ್ಯ ಚೈನ್ ಇಲ್ಲ, ಯಜಮಾನ್ರನ್ನ ಬೀಳ್ಸಿದ್ದಾರೆ. ಅವ್ರ ಸ್ಮಾರ್ಟ್ ಫೋನು ಎಲ್ಲಿ ಬಿದ್ದಿದೆ ಅಂತ ಗೊತ್ತಿಲ್ಲ. ನಿನ್ನೆ ಎಲ್ಲ ಸ್ವಿಚ್ ಆಫ್ ಆಗಿತ್ತು, ಇವತ್ತು ಬೆಳಗ್ಗೆಯಿಂದ ರಿಂಗ್ ಆಗ್ತಿದೆ, ಯಾರೂ ಎತ್ತುತ್ತಾ ಇಲ್ಲ.
ಫೋನ್ ಕಳೆದೋಗಿದೆ, ಮತ್ತೆ ಏನೇನು ವಸ್ತುಗಳು ಮಿಸ್ ಆಗಿದ್ದಾವೆ?
ನನ್ನ ಮಾಂಗಲ್ಯ ಚೈನ್ ಇತ್ತು, ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ ನನಗೆ. ಆ ಗುಂಪಲ್ಲಿ ಯಾರು ಹೇಳಿದ್ರು ಅಂತ ನಂಗೆ ಗೊತ್ತಿಲ್ಲ. ಚೈನ್ ಎಳೆದಿದ್ದಾರೆ. ನನ್ನ ಚೈನು ಅಂತ ಮಗುನ ಎಳಿತಾ ಇದ್ರಲ್ಲ, ನಾನು ಅಲ್ಲಿ ಹೋಗೋಕ್ಕೆ ಹಿಂಗೆ ಇಟ್ಕೊಂಡು ನನ್ನನ್ನು ಎಳಿತಾರೆ, ಬಾರೆ ಬಾರೆ ಅಂತ. ನಾನು ಇರು, ನಮ್ಮ ಮಗು ಇದೆ ಅಂತ ನನ್ನ ಮುಂದಕ್ಕೆ ಬರ್ತಾಯಿದ್ದೀನಿ, ಚೈನ್ ಹೋಗಿದೆ. ನನ್ನ ಮಾಂಗಲ್ಯ ಚೈನ್ ಸರ್, ನನ್ನ ಗಂಡನ ಸ್ಮಾರ್ಟ್ ಫೋನು. ಅದು ಮಕ್ಕಳೆಲ್ಲ ಏನು ಸರ್ ಇವರು?
ಏನೇ ಆದರೂ ಸಂವಿಧಾನ ಇದೆ, ಕಾನೂನು ಇದೆ, ಪೊಲೀಸರು ಇದ್ದಾರೆ, ಮಾತು ಮಾತಲ್ಲಿ ಬಗೆಹರಿಸ್ಕೊಳ್ಬೇಕು. ಹಿಂದೂಗಳಿಗೆ ಮಾತ್ರನ ಸಂವಿಧಾನ ಕಾನೂನು ಎಲ್ಲದೂ, ಅದೆಲ್ಲದೂ ಹೇರಿಕೆ ಆಗೋದು ಬರೀ ಅದನ್ನೆಲ್ಲ ಫಾಲೋ ಮಾಡಬೇಕಾಗಿರೋದು ಬರೀ ಹಿಂದೂಗಳು ಮಾತ್ರನ? ಈ ಸರ್ಕಾರ ಈ ಬಂದ ನಂತರ ಕರ್ನಾಟಕದಲ್ಲಿ ದಬ್ಬಾಳಿಕೆ ಈ ಮಟ್ಟಿಗೆ, ದಬ್ಬಾಳಿಕೆ ಅಲ್ಲ, ಇದೊಂಥರ ಕೊಲೆ ಪ್ರಯತ್ನ. ಮನೆಯನ್ನು ಸುಟ್ಟಾಕ್ತೀನಿ, ಏಕಾಏಕಿ ನಿಮ್ಮ ಮನೇಲಿ ಯಾರನ್ನೂ ಉಳಿಸೋದಿಲ್ಲ, ಹೆಣ್ಣು ಮಕ್ಕಳ ಮೇಲೆ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡ್ತಾರೆ, ಅಸಭ್ಯವಾಗಿ ಅವ್ರ ಹತ್ರ ನಡ್ಕೋತಾರೆ, ಗುಂಪು ಗುಂಪಾಗಿ ನೂರಾರು ಜನ ಬಂದು ಅಂದರೆ. ಶಾಂತಿ ಸುವ್ಯವಸ್ಥೆ ಹೇಳ್ತೀರಾ ಬಾಯಿ ಮಾತಲ್ಲಿ ರಾಜಕಾರಣಿಗಳು, ಎಲ್ಲಿದೆ ಶಾಂತಿ ಸುವ್ಯವಸ್ಥೆ? ಲಾ ಆ್ಯಂಡ್ ಆರ್ಡರ್ ವ್ಯವಸ್ಥೆ ಸ್ಟ್ರಾಂಗ್ ಆಗಿದೆ, ನಾವೆಲ್ಲವನ್ನ ನೋಡ್ತೀವಿ ಅಂತ ಹೇಳ್ತೀರಾ. ಪುಕ್ಸಟ್ಟೆ ಭಾಗ್ಯಗಳನ್ನ ಕೊಟ್ಟು ಓಟ್ ಹಾಕ್ತೋರು ಯೋಚನೆ ಮಾಡ್ಬೇಕು ಇವತ್ತು ಇವ್ರ ಮನೆ ಪರಿಸ್ಥಿತಿನ. ನಿಮಗೆ ಇದು ಇವತ್ತಾಗದೇ ಇರ್ಬೋದು, ನಾಳೆ ಖಂಡಿತವಾಗ್ಲೂ ಆಗುತ್ತೆ. ಯಾವ ಯಾವ ಮಟ್ಟಿಗಿನ ಒಂದು ಪರಿಸ್ಥಿತಿ ಉಂಟಾಗಿದೆ ಅಂದರೆ, ಚಿಕ್ಕ ಮಕ್ಕಳು ಹೆಣ್ಮಕ್ಳ ಮೇಲೆ ಕೈ ಮಾಡಿದ್ದಾರೆ, ಅವ್ರು ಜುಟ್ಟು ಹಿಡ್ದು ಎಳ್ಕೊಂಡು ಹೋಗ್ತಾರೆ ರೋಡಲ್ಲಿ ಅಂದರೆ ಅವ್ರ ಮಾನಸಿಕತೆ ಯಾವ ಥರ ಇದೆ ಅನ್ನೋದನ್ನ ಯೋಚನೆ ಮಾಡಬೇಕು. ಫ್ರೀ ಭಾಗ್ಯಕ್ಕೆ ಓಟ್ ಹಾಕಿದ್ರಲ್ಲ, ಇವತ್ತು ಇವ್ರ ಮನೇಲಿ ಹಾಕಿರೋ ಕಣ್ಣೀರಿದೆಯಲ್ಲ, ಆ ಕಣ್ಣೀರಿನ ಶಾಪ, ಅದ್ರಲ್ಲಿ ನೀವು ಪಾಲ್ದಾರರು. ಯಾರು ಓಟ್ ಹಾಕಿ ಇವತ್ತು ಅವರಿಗೆ ಗೆಲ್ಲಿಸಿ ಇಂಥ ಒಂದು ದರಿದ್ರ ಆಡಳಿತವನ್ನು ತಂದಿದ್ದಿರಲ್ಲ ಕರ್ನಾಟಕದಲ್ಲಿ, ನೀವು ಖಂಡಿತ ಪಾಲ್ದಾರರು. ಇವ್ರ ಕಣ್ಣೀರಿನ ಶಾಪ ನಿಮಗೂ ತಟ್ಟುತ್ತೆ. ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಈ ಪರಿಸ್ಥಿತಿ, ಎದುರಿಸೋದಕ್ಕೆ ಸಿದ್ಧರಾಗಿರಿ. ಮುಂದೆ ಯಾರ್ಯಾರಿಗೆ ಏನೇನಾಗಿದೆ ಇಲ್ಲಿ ಮಕ್ಕಳಿಗೆ ನಾವು ಕೇಳೋಣ ಬನ್ನಿ.